ಸೊ ಈಗ ಲಾಸ್ಟ್ ಕೊನೆಯದಾಗಿ ಒಂದು ಚಿಕ್ಕ ಸೆಗ್ಮೆಂಟ್ ಅಷ್ಟೇ, ಅಂದರೆ ಆಪ್ಷನ್ ಎರಡು ಅಷ್ಟೇ, ಚೂಸ್ this are that ಅಂತ. ಸೊ ಅಲ್ಲಿ ಯೋಚನೆ ಎಲ್ಲ ಮಾಡಲಿಕ್ಕಿಲ್ಲ, ಇಮಿಡಿಯೇಟ್ ಹೇಳಬೇಕಷ್ಟೆ.
ಹಾಂ ಹಾಂ
So first Zee Kannada, Uday T V.
Zee Zee.
Okay, so Tulu or Kannada?
Both.
Both ಇಲ್ಲ, ಒಂದೇ ಚೂಸ್ this or that.
ಇಲ್ಲ, because ನನಗೆ ಫಸ್ಟು ಅದೇ ನಾನು ಅವಾಗಲೇ ಹೇಳ್ದಂಗೆ ಊಟ ಕೊಟ್ಟಿದ್ದು ತುಳು ತುಳು ಇಂಡಸ್ಟ್ರಿ, ನನಗೆ ಬರ್ಮಾಡ್ಕೊಂಡು ತುಳು ಇಂಡಸ್ಟ್ರಿ.
ಹಾಂ ಹ್ಞೂ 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 ಹಾಂ ಹಾಂ
ಆ್ಯಂಡ್ ಕನ್ನಡ ಇಂಡಸ್ಟ್ರಿಯಲ್ಲಿ ನನಗೊಂದು ಹೆಸರು ಏನಾಗಬೇಕಿತ್ತು ಅದನ್ನು ನನ್ನ ನನಗೆ ಕೊಟ್ಟಿದ್ದು Kannada industry.
Okay.
So definitely both. I I I don't want hurt myself or anyone. ಎರಡು ಕೂಡ.
ಬಟ್ ಎಂತ ಗೊತ್ತಾ, ಸೆಗ್ಮೆಂಟ್ ಆ ಥರ ಅಲ್ಲ ಇದು, ಚೂಸ್ this are that ಅಂತ ಇದು.
ಏ ಇಲ್ಲ ಇಲ್ಲ, ತುಳು ಆ್ಯಂಡ್ ಕನ್ನಡ.
ನಿಮಗೆ ಬೇಕಾ ಈಗ ಹಂಗಂದ್ರೆ ನೆಕ್ಸ್ಟ್ ಕ್ವಶನ್ ಬೇರೆ ಯಾವುದು ಹಾಗೆ ಹೇಳಿದ್ರೆ ಅದಕ್ಕೆ ಸೆಗ್ಮೆಂಟಿಗೆ ಅರ್ಥ ಇಲ್ಲ.
ಇಲ್ಲ, ಬೇರೆದು ಹೇಳಲ್ಲ, ಬಟ್ ಈ ಭಾಷೆ ವಿಷಯದಲ್ಲಿ ಬೇಡ. <laughs> I don't take risk. Tulu and Kannada.
ಹೌದಾ, ಸರಿ. ಜ್ಯೋತಿ ಅವ್ರ ಮಲ್ಲಿ?
Malli.
Okay. So ಇನ್ನು ಇದು ಲೇಟ್ ನೈಟ್ ಪಾರ್ಟೀಸಾ ಅಥವಾ ಅರ್ಲಿ ಮಾರ್ನಿಂಗ್ ಫಿಟ್ನೆಸ್ ಎಕ್ಸಸೈಸಸ್ ಆ ಥರನಾ?
ಆಪ್ಷನೇ ಒಂದು ಸ್ವಲ್ಪ early morning sleep,
okay, ನೀವಾ? Okay.
early morning sleep, late night parties okay.
ಹಾಂ ಹಾಂ ಅಂದರೆ ಫಿಟ್ನೆಸ್ ಫ್ರೀಕ್ ಆ ಥರ ಏನಲ್ಲ ನೀವು?
ಏ ಇಲ್ಲ, ನಾನು ಮೊದಲು ತುಂಬ ಇದ್ದೆ, ಇವಾಗ ಏನು ಇಲ್ಲ. ಇವಾಗ ನನ್ನ ಕೈಲಿ ಆಗ್ತಾನೆ ಇಲ್ಲ. I can't, I mean I am too tired, dead tired ಥರ ಇವಾಗ.
ಹಾಂ, ಹೌದಾ?
ಹ್ಞೂ
ಸಿನಿಮಾನ ಅಥವಾ ಸೀರಿಯಲ್ಸಾ?
Cinema
Cinema. Okay.
For ever.
So Mangaluru Bengaluru?
Sagara.
ಇಲ್ಲ, ಅದು ಆಪ್ಷನ್ ಇಲ್ಲ.
ಮಂಗಳೂರು.
ಹೌದಾ? ಓಕೆ. ಸೊ ಸಾಗರನ ಬೆಂಗಳೂರ?
Sagara.
Sagara. Okay, thank you so much. ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಇನ್ಫ್ಯಾಕ್ಟ್ ಸೊ ಅಂದರೆ ನೀವು ಆಗಲೇ ಹೇಳಿದಾಗೆ ನೀವು ಇಷ್ಟಪಡುವಂತಹ ಪಾರ್ಟ್ನರ್ ನಿಮಗೆ ಸಿಗಲಿ, ಅದೇ ಥರ ನಿಮ್ಗೆ ಏನು ಪರಿಕಲ್ಪನೆ ಇದೆಯೋ.
ಮದ್ವೆ ಆಗಿರಂದ್ರೂ ಪ್ರಾಬ್ಲಮ್ ಇಲ್ಲ, ಒಳ್ಳೆ ದುಡ್ಡು ಮಾಡ್ಬೇಕು ಇವಾಗ ಅಷ್ಟೇ, ಬೇರೆ ಏನೂ ಇಲ್ಲ.
<laughs> ಹೌದಾ?
ದುಡ್ಡು ಮಾಡಬೇಕು, ಸೆಟಲ್ ಆಗಬೇಕು, ಟ್ರಾವೆಲ್ ಮಾಡಬೇಕು.
ಹಾಂ ಹಾಂ
ಆಸ್ತಿ ಅನ್ನೋಕ್ಕಿಂತ ಅದೇ ಗದ್ದೆ ಗಿದ್ದೆ ಏನಾದ್ರು ಮಾಡ್ಕೊಂಡು ಚೆನ್ನಾಗಿರ್ಬೇಕು. ಮದ್ವೆ, ಮಕ್ಕಳು, I am I'm little ಸ್ವಲ್ಪ ದೂರನೇ ಅದರಿಂದ.
ಹಾಂ ಇವಾಗಿಲ್ಲ ಅಂದ್ರೆ ಚಾನ್ಸೇ ಇಲ್ಲ ಅಂತಾನೆ ಇವಾಗ ಯಾರು ಟ್ರೈ ಮಾಡೋಕ್ಕೆ ಆಗಲ್ಲ ಆ ಥರನ?
I don't know, but ಅಂದ್ರೆ ಸದ್ಯಕ್ಕೆ ದುಡ್ಡು ಮಾಡಬೇಕು ಅಂತ ಐತೆ ಅಷ್ಟೆ.
ಓಕೆ. ಸೊ ಅಂದರೆ ಕೊನೆ ತನಕ ಸಿಂಗಲ್ ಆಗಿ ಇರಬೇಕು ಅಂತ ಯೋಚನೆ ಮಾಡಿದ್ದೀರ.
ಬೆಟರ್ ಅಲ್ವಾ?
ಹಾಂ ಹಾಂ
ಸುಮ್ಮನೆ ಹರ್ಟ್ ಆಗಿ ಪದೇ ಪದೇ ಹರ್ಟ್ ಆಗಿ ಡಿಪ್ರೆಷನ್ಗೆ ಹೋಗೋ ಬದಲು I will be like this only ಅನ್ನೋದು.
ಸೊ ಸಲ್ಮಾನ್ ಖಾನ್ ಫ್ಯಾನಾ ನೀವು ಏನು?
ಹ್ಞೂ, ಆಕ್ಚುಲಿ ನಾನು ಅಣ್ಣ ಸಲ್ಮಾನ್ ಖಾನ್ ಫ್ಯಾನ್ಸ್.
<laughs> ಹೌದಾ?
ನಿನ್ನೆ ರಾತ್ರಿ ಕೂಡ I I saw that.
ಓಕೆ. ಹಾಂ, Sikandar?
ಅಲ್ಲ, ಸಿಕಂದರ್ ನೋಡಿದ್ದೆ, ಕಪಿಲ್ ಶೋ ನೋಡಿ ಸ್ಮೈಲ್ ಮಾಡಿ ಮಲಗ್ದೆ.
ಹಾಂ, ಇದು ಕಪಿಲ್, ಗ್ರೇಟ್ ಕಪಿಲ್ ಸರ್. ಹಾಂ,
ಐ ಅಲ್ಲಿ ಗೊತ್ತಿತ್ತು ಹೀಸ್ ಫಿಫ್ಟಿ ನೈನ್ ಅಂತ ಹೇಳಿ.
ಹೌದೌದು, ಕರೆಕ್ಟ್.
ಅಯ್ಯೋ ದೇವ್ರೆ, okay good. We we are Salman Khan fans.
ಹ್ಞೂ
Salman Khan ಪೋಸ್ಟರೇ ಇತ್ತು ತಾತನ ಮನೆಯಲ್ಲಿ, ಶರ್ಟ್ ಲೆಸ್, ಹೀಸ್ ಹೋಲ್ಡಿಂಗ್ ಆ್ಯಂಡ್ ಒಂದು ಒಂದೊಂದು ಏನೋ ಒಂದು ಹಿಂಗೆ ಇಟ್ಕೊಂಡು ಹಿಂಗೆ ಇರೋದು.
ಹ್ಞೂ
ಅಣ್ಣ ಇದು ಸಲ್ಮಾನ್ ಖಾನ್ ಫ್ಯಾನ್, ನಾನು ಕೂಡ ಅವಾಗ್ಲಿಂದಾನೆ.
ಹ್ಞೂ ಓಕೆ. ಹ್ಞೂ ಅಲ್ಲ, ಇನ್ನೊಂದು ಆ್ಯಕ್ಚುಲಿ ಕೇಳಬೇಕಿತ್ತು, ಗಟ್ಟಿ ಮೇಳನ ಅಥವಾ ಅಮೃತಧಾರೆನಾ?
ಗಟ್ಟಿ ಮೇಳ,
ಹೌದಾ? <laughs>
ಗಟ್ಟಿ ಮೇಳ.
ಓಕೆ.